ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಕಳೆದ ಐದು ದಿನಗಳಿಂದ ರಾಜ್ಯಾದ್ಯಂತ ನಡೆಸುವ ಗ್ರಾಮಾಡಳಿತಾಧಿಕಾರಿಗಳು ಧರಣಿ ಮುಂದುವರೆದರೂ ರಾಜ್ಯ ಸರ್ಕಾರ ಮಾತ್ರ ಮಣಿಯುತ್ತಿಲ್ಲ. ಇನ್ನು ಎಷ್ಟು ದಿನವಾದರೂ ನಮ್ಮ ಬೇಡಿಕೆ ಈಡೇರಿಸುವವರೆಗೆ ಧರಣಿ ಕೂರುತ್ತೇವೆ ಎಂದು ಗ್ರಾಮಾಡಳಿತಾಧಿಕಾರಿಗಳ ಮಾತಾಗಿದೆ.
ಇವತ್ತು ಏನು ರಾಜ್ಯಾದ್ಯಂತ ನಮ್ಮ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ವೃಂದ ಎಂಟೈರ್ ಸ್ಟೇಟ್ ಅಲ್ಲಿ ಏನು ಅವರು ಇಪ್ಪತ್ಮೂರು ಬೇಡಿಕೆಗಳನ್ನ ಇಟ್ಟು ಇವತ್ತು ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಕಳೆದ ವರ್ಷನೂ ಕೂಡ ಹತ್ತು ದಿನಗಳ ಕಾಲ ಅವರು ರಾಜ್ಯವ್ಯಾಪ್ತಿ ಮುಷ್ಕರವನ್ನು ಮಾಡಿದ್ರು ಕೂಡ ಈ ಇಪ್ಪತ್ಮೂರು ಬೇಡಿಕೆಗಳಲ್ಲಿ ಯಾವುದೊಂದು ಬೇಡಿಕೆಗಳನ್ನ ಈಡೇರಿಸಿದ ಕಾರಣ ಈಗ ಮತ್ತೆ ಐದು ದಿನಗಳಿಂದ ಏನು ಈ ಪ್ರತಿಭಟನೆ ಮಾಡ್ತಿದ್ದಾರೆ. ಇದ್ರ ಪರಿಣಾಮ ಹೇಗಿದೆಯಪ್ಪ ಅಂದ್ರೆ ಇವತ್ತು ಪ್ರತಿ ತಾಲೂಕಲ್ಲೂ ಕೂಡ ಏನು ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಇವತ್ತು second year P U C ಓದ್ತಿರ್ತಕ್ಕಂಥ ಮಕ್ಕಳಿಗೆ C E T NET SET exam ಬರೀತಕ್ಕಂಥ ಮಕ್ಕಳಿಗೆ ಈಗ ಹದಿನೆಂಟನೇ ತಾರೀಕು ಅವರು ಕಂಪ್ಯೂಟರ್ ಲಾಗಿನ್ ಮಾಡಬೇಕು. ಅದಕ್ಕೆ ಕ್ಯಾಶ್ ಇನ್ಕಮ್ ಅನಿವಾರ್ಯ. ಆ ಕ್ಯಾಶ್ ಇನ್ಕಮ್ ಕೊಡ್ತಕ್ಕಂಥ ಅಧಿಕಾರಿಗಳಲ್ಲಿ ಧರಣಿ ಕುಂತಾಗ, ಪ್ರತಿಭಟನೆ ಕುಂತಾಗ ಅವ್ರದ್ದು ನೂರಾರು ಸಮಸ್ಯೆಗಳಿದ್ದಾಗ ಕನಿಷ್ಠ ಮಟ್ಟದ ಸೌಜನ್ಯಕ್ಕಾದ್ರೂ ಸರ್ಕಾರ ಮಾತಾಡ್ತಕ್ಕಂಥ ಒಂದು ವ್ಯವಧಾನ ಬೇಕು. ಯಾಕೆಂದ್ರೆ ಇವತ್ತು ಎಂಟೈರ್ ಕರ್ನಾಟಕದಲ್ಲೇ ಎಲ್ಲಾ ಪೋಷಕರು ಒಂದು ನಗರ ವ್ಯಾಪ್ತಿಗೆ ಬಂದು ಅವರ ಮಕ್ಕಳ ಒಂದು ಕ್ಯಾಶ್ ಇನ್ಕಮ್ ಓಡಾಡ್ತಕ್ಕಂಥ ಖರ್ಚೇನಿದೆಯಲ್ಲ, ಈ ಸಾರ್ವಜನಿಕರ ತೆರಿಗೆ ದುಡ್ಡು ಇವತ್ತು ವ್ಯಯ ಆಗ್ತಿದೆಯಲ್ಲ, ಆ ದುಡ್ಡಲ್ಲಿ ಇವರು ಆ ಏನೋ ಆ ದುಡ್ಡು ಉಳಿದಿದ್ರೆ ಸಾರ್ವಜನಿಕರ ದುಡ್ಡು ಅದರಲ್ಲಿ ಈ ನೌಕರರ ಕಷ್ಟ ಎಲ್ಲ ಬಗೆಹರಿತಾ ಇದ್ವಿ ಒಂದು. ಯಾಕೆಂದ್ರೆ ಒಬ್ಬ ಒಬ್ಬ ಗ್ರಾಮೀಣ ಪ್ರದೇಶದಿಂದ ಒಬ್ಬರು ಒಬ್ಬ ರೈತ ಆಗ್ಲಿ, ಒಬ್ಬ ಕಾರ್ಮಿಕ, ಒಬ್ಬ ಕೂಲಿ ಕಾರ್ಮಿಕ ಊರಿಗೆ ಬರ್ಬೇಕಂದ್ರೆ ಕನಿಷ್ಠ ಮುನ್ನೂರು ರೂಪಾಯಿ ಬೇಕು. ಎಷ್ಟು ಸರಿ ಅಂತ ಬಂದು ಈಗ ಐದು ದಿವಸದಿಂದ ತಾಲೂಕು ಕಚೇರಿಯಲ್ಲಿ ಏನು ಕೆಲಸ ನಡೀತಿಲ್ಲ. ಅಂದ್ರೆ ರೆವಿನ್ಯೂ ಇಲಾಖೆಯಲ್ಲಿ ಮಾಡ್ತಿರ್ತಕ್ಕಂಥ ಕೆಲಸ ಏನು ನಡೀತಾ ಇಲ್ಲ. ಅಂದ್ರೆ ಸಾರ್ವಜನಿಕರ ತೆರಿಗೆ ಹಣ ಎಲ್ಲಿ ಹೋಗ್ತಿದೆ? ಈ ನಿಟ್ಟಲ್ಲಿ ಕೂಡ ಮೊನ್ನೆ ಕಂದಾಯ ಅಧಿಕಾರಿಗಳು ಒಳ್ಳೆಯರಿದ್ದೀರಾ ಅಧಿಕಾರಿಗಳ, ಯಾಕಂದ್ರೆ ನಿಮ್ಮ ಕೆಳಗೆ ಏನು ಕೆಲಸ ಮಾಡ್ತಿದ್ರಲ್ಲ ರಾಜ್ಯ ಮಟ್ಟದ ಅಧಿಕಾರಿಗಳು, ತಾವು ಎ ಸಿ ರೂಮಲ್ಲಿ ಕುತ್ಕೊಂಡು ಐಷಾರಾಮಿ ಕಾರಲ್ಲಿ ಬಂಗ್ಲೆಯಲ್ಲಿ ಓಡಾಡ್ತಕ್ಕಂಥದ್ದಲ್ಲ. ಈ ಗ್ರಾಮ ಲೆಕ್ಕಾಧಿಕಾರಿಗಳು ಇರ್ಲಿಕ್ಕೆ ಜಾಗ ಇಲ್ಲ ಇವತ್ತು. ಅವ್ರೇನ್ ಕೇಳ್ತಿದ್ರು, ಅವ್ರೇನ್ ಬಂಗ್ಲೆ ಕೇಳ್ತಿಲ್ಲ, ಇರ್ಲಿಕ್ಕೆ ಜಾಗ ಇಲ್ಲ, ಕುತ್ಕೊಳ್ಳಕ್ ಒಂದು ಸಾಮ ಒಂದು ಸುಸಜ್ಜಿತವಾದ ವ್ಯವಸ್ಥೆಗಳಿಲ್ಲ. ಏನು ಇವತ್ತು ಇಂಟರ್ನಲ್ ಡಿಸ್ಟಿಕ್ ನಲ್ಲಿ ಟ್ರಾನ್ಸ್ಫರ್ಗಳು ಇದೇನು ಬಹಳ ದೊಡ್ಡ ಅಲ್ಲ. ಕೆ ಪಿ ಎಸ್ ಎಲ್ ಸಣ್ಣ ಬದಲಾವಣೆಗಳು ಮಾಡ್ತಕ್ಕಂಥ ವ್ಯವಧಾನ ಸರ್ಕಾರಗಳು ಬೇಕು ಇವತ್ತು. ಕನಿಷ್ಠವಾಗಿರ್ತಕ್ಕಂಥ ತಾಯಿ ಹೃದಯ ತೋರಿಸ್ಬೇಕು ಸರ್ಕಾರಗಳು. ಇವತ್ತು ಬಹಳಷ್ಟು ಜನಕ್ಕೆ ಎರಡೂವರೆ ಮೂರು ಲಕ್ಷ ಸಂಬಳ ತಗೋತಾರೆ ಎಷ್ಟೋ ಜನ, ನಾನು ಮಾತಾಡೋದಿಲ್ಲ, ಮೂರು ಗಂಟೆ ಕೆಲಸ ಮಾಡಲ್ಲ, ಮೂರುವರೆ ಲಕ್ಷ ಸಂಬಳ ತಗೊಂತಾರೆ ಇವತ್ತು. ಅಂತವ್ರುಗಳು ಎಲ್ಲಾ ಸವಲತ್ತು ಕೊಡ್ತಾರೆ. ಇವತ್ತು ಮಳೆ ಅಂದಲೇ, ಗಾಳಿ ಅಂದಲೇ, ಚಳಿ ಅಂದಲೇ ಕಾಡು ಮೇಡುಗಳಲ್ಲಿ ನಮ್ಮ ನಮ್ಮ ಗ್ರಾಮ ಲೆಕ್ಕ ಲೆಕ್ಕಾಧಿಕಾರಿಗಳು ಎಷ್ಟೋ ಕಡೆ ಹೊಡೆದಾಟಗಳಾಗ್ತವೆ, ಗಲಾಟೆಗಳಾಗ್ತವೆ. ಜಾಗದ ಜಾಗದ ಒಂದು ವ್ಯಾಜ್ಯಗಳ ಮುಖೇನ ನಮ್ಮ ಅಧಿಕಾರಿಗಳು ಎಷ್ಟೋ ಕಡೆ ಹಲ್ಲೆಗಳಾಗಿದ್ದಾವೆ ಮತ್ತು ಪ್ರಾಣಹಾನಿಗಳಾಗಿದ್ದಾವೆ. ಅವ್ರೇನ್ ಕೇಳಿದಾರೆ, ಅಟ್ಲೀಸ್ಟ್ ಒಂದು ಆ ಪ್ರಾಣ ಹಾನಿಯಾಗಿರ್ತಕ್ಕಂಥ ಕುಟುಂಬಕ್ಕೆ ಐವತ್ತು ಲಕ್ಷ ಪರಿಹಾರ. ಅವ್ರೇನು ಐದು ಕೋಟಿ ಕೇಳಿದಾರ? ಕನಿಷ್ಠವಾಗಿರ್ತಕ್ಕಂಥ ಇಪ್ಪತ್ಮೂರು ಬೇಡಿಕೆಗಳು ಒಂದು ಗಂಟೆಯಲ್ಲಿ ಪಾಸ್ ಮಾಡ್ತಕ್ಕಂಥ ಎಲ್ಲಾ ಬೇಡಿಕೆಗಳು ಬಹಳ ಸರಳವಾಗಿದ್ದಾವೆ. ಮಾನ್ಯ ಕಂದಾಯ ಮಿನಿಸ್ಟ್ರು ಏನಿದ್ದೀರಾ, ದಯಮಾಡಿ ನೀವು ತಾಯಿ ಹೃದಯ ತೋರ್.
ಆದರೆ ಅಧಿಕಾರಿಗಳ ರಜೆ ಇರುವ ಕಾರಣ ಪರೀಕ್ಷಾ ವಿದ್ಯಾರ್ಥಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ವಿವಿಧ ಪ್ರಮಾಣ ಪತ್ರಗಳನ್ನು ನೀಡಲು ಸಾಧ್ಯವಾಗುತ್ತಿಲ್ಲ. ಇದರಿಂದ ಪರೀಕ್ಷೆಗೆ ಅರ್ಜಿ ಹಾಕಲು ವಿದ್ಯಾರ್ಥಿಗಳಿಗೆ ಸಾಧ್ಯವಾಗುವುದಿಲ್ಲ. ಮಕ್ಕಳ ಭವಿಷ್ಯ ಮೊಟಕು ಹಾಕಬಾರದು ಎಂದು ರಾಜ್ಯ ರೈತ ಸಂಘದ ಹಸಿರು ಸೇನೆಯ ರಾಜ್ಯ ಉಪಾಧ್ಯಕ್ಷ ರೆಡ್ಡಿಹಳ್ಳಿ ವೀರಣ್ಣ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ಇನ್ನು ಮಾಜಿ ನಗರಸಭೆ ಸದಸ್ಯ ಆರ್ ಪ್ರಸನ್ನಕುಮಾರ್ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಪೋಷಕರಾದ ಬಿ ಫರೀದ್ ಖಾನ್, ಆಮ್ ಆದ್ಮಿ ಪಕ್ಷ ಬಿ ಪಾಪಣ್ಣ, ಅಂಬೇಡ್ಕರ್ ನಗರದ ಓಬಳೇಶ್, ರೈತ ಮುಖಂಡರು ಹಾಗೂ ಸಾರ್ವಜನಿಕರು, ಧರಣಿ ನಿರತ ಗ್ರಾಮಾಡಳಿತಾಧಿಕಾರಿಗಳು ಸ್ಥಳದಲ್ಲಿ ಇದ್ದರು.
ವರದಿಗಳನ್ನು ಕೊಡುವಂಥ ಗ್ರಾಮ ಲೆಕ್ಕಾಧಿಕಾರಿಗಳು ಸುಮಾರು ಐದನೇ ದಿನದಿಂದ ಬಿ ಈ ಒಂದು ಧರಣಿ ಮಾಡ್ತಾರೆ. ಅಂದರೆ ನಮ್ಮ ಗ್ರಾಮದ ಅಂಕಿಅಂಶಗಳನ್ನು ಕೊಡುವಂಥ, ನಮ್ಮ ವಿದ್ಯಾರ್ಥಿಗಳ ಬದುಕನ್ನು ಹಸನು ಮಾಡುವಂಥ ಅಧಿಕಾರಿಗಳು ಇಲ್ಲಿ ಇದ್ದರೆ ನಮ್ಮ ಗ್ರಾಮದ ಸಾರ್ವಜನಿಕರ ಬದುಕೇನು ಎಂಬುದನ್ನು ಸರ್ಕಾರ ಯೋಚನೆ ಮಾಡಬೇಕು.
ಭವಿಷ್ಯ ಭವಿಷ್ಯ
ಆದರೆ ಇವತ್ತು ಮಕ್ಕಳ ಭವಿಷ್ಯ ಸರ್ಕಾರ, ನಮ್ಮ ಸುಮಾರು ರೈತರು ತಮ್ಮ ಜಮೀನನ್ನು ಅಡ ಇಟ್ಟು ಮಾರಿ ನಮ್ಮ ಮಕ್ಕ ಮಗ ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು ಅಂತ.
ಏನು ಇವತ್ತು ನಮ್ಮ ಗ್ರಾಮ ಲೆಕ್ಕಿಗರು ಮತ್ತು ಆರ್ಐಗಳು ಕೂಡ ಏನು ಒಂದು ಮೂಲಭೂತ ಸೌಕರ್ಯ ಸೌಕರ್ಯ ನಮಗೆ ಸರ್ಕಾರ ಕೊಡ್ತಾ ಇಲ್ಲ ಅನ್ನೋ ಒಂದು ವಿಚಾರವನ್ನು ಇಟ್ಕೊಂಡು ಮತ್ತು ಆಲೇ ಹತ್ತು ದಿವಸ ಚಳವಳಿ ಮಾಡಿದರೂ ಕೂಡ ಕ್ಯಾರಿ ಅಂದಿಲ್ಲ. ತಿರ್ಗಾ ಮತ್ತೆ ಒಂದು ಚಳವಳಿನ ರೂಪಿಸ್ಕೊಂಡು ಇವತ್ತು ಐದನೇ ದಿನಕ್ಕೆ ಕಾಲಿಟ್ಟಿದೆ. ಆ ಕಾರಣದಿಂದ ಅವರು ಬೇಡಿಕೆಯನ್ನು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದಾರೆ. ಅದಕ್ಕೆ ಸರ್ಕಾರ ನಿರ್ಲಕ್ಷ್ಯ ಮಾಡಬಾರ್ದು. ಯಾಕಂದರೆ ದುಡಿಯೋ ವರ್ಗಕ್ಕೆ ಏನು ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು, ತಕ್ಷಣ ಅವ್ರಿಗೆ ಕೊಟ್ಟು ನೀನು ಕೆಲಸ ಮಾಡಂತ ಹೇಳ್ತಕ್ಕಂಥ ವ್ಯವಸ್ಥೆ ಒಳಗಡೆ ಸರ್ಕಾರ ಇರಬೇಕೇ ಹೊರತು ಹಿಂಗೆಲ್ಲ ಆ ಕಡೆ ಕೆಲಸ ಮಾಡ್ದಂಗೆ ಈ ಕಡೆ ಕೆಲಸ ಮಾಡ್ದಂಗೆ ಆಗಬಾರ್ದು. ಈಗ ಏನು ನಮಗೆ ನಮ್ಮ ಚಳ್ಳಕೆರೆ ತಾಲೂಕಲ್ಲಿ ಆಗಿರ್ತಕ್ಕಂಥ ಸಮಸ್ಯೆ ಅಂದರೆ ಏನು ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಹುಡುಗರ ಮಕ್ಕಳಿಗೆ ಭಾಳಷ್ಟು ತೊಂದರೆ ಆಗಿಬಿಟ್ಟಿದೆ.
ವಿದ್ಯಾಭ್ಯಾಸ ಹದಿನೆಂಟನೇ ತಾರೀಕು ಇನ್ನು ಮೂರೇ ದಿವಸ ಇರೋದು.
ಹದಿನೆಂಟನೇ ತಾರೀಕು ಕಡೆ ಡೇಟು, ಇನ್ನೂ ಮೂರು ದಿವಸ ಅವಧಿ ಉಳ್ಕೊಂಡಿದೆ.
ಅಲ್ಲಲ್ಲ, ವಿಷಯ ಹೇಳ್ರಿ ಏನಂತ ಅಂದು.
ಅದಕ್ಕೆ
ಜಾತಿ ಪ್ರಮಾಣ ಪತ್ರ.
Exam C E T exam
C E T C E T exam
ಜಾತಿ
ಬರಿತಿದಾರ ಅದು ಅದು ಹ್ಮ್.
ಇರೋದ್ರಿಂದ ಮಕ್ಕಳಿಗೆ ಕ್ಯಾಶ್ ಇನ್ಕಮನ್ನು ತಕ್ಷಣ
ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ.
ಹೇಳ್ತೀನಿ.
ಕೊಡಬೇಕು. ಇಲ್ಲ ಅಂದರೆ ಇದು ಏನಾದರೂ ತೊಂದರೆ ಆದರೆ ಇವತ್ತು ನಾವು ಏನು ಇಪ್ಪತ್ತು ಸಂಘಟನೆಯವರು ಬಂದಿದ್ದೀವಿ ಇಲ್ಲಿ ಚಳವಳಿಗೆ, ಇವತ್ತು ನಾವು ಕೂಡ ಚಳವಳಿ ಮಾಡ್ತಾ ಇದ್ದೀವಿ. ಆ ಕಾರಣದಿಂದ ಸರ್ಕಾರ ತಕ್ಷಣ ಎಚ್ಚೆತ್ತುಕೊಂಡು ಈ ಕೆಲಸವನ್ನು ತಕ್ಷಣ ಇವತ್ತಿಂದ ಇವತ್ತೇ ಸಾಯಂಕಾಲದೊಳಗಾಗಿ ತೀರ್ಮಾನ ತಗೊಂಡು ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕಂತ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ವಿ. ಇದು ಏನಾದರೂ ನಿಷ್ಕ್ರಿಯ ಮಾಡಿ ಏನಾದರೂ ತೊಂದರೆ ಆದರೆ ಮುಂದಿನ ದಿನಗಳಲ್ಲಿ ಸರ್ಕಾರದ ವಿರುದ್ಧ ಇಡೀ ಕರ್ನಾಟಕ.